ಶಿವ ಗೋವಿಂದ ನಾರಾಯಣ.
ಐ ಅಪ್ಪ, ಏನಪ್ಪ, ಯಾಕಪ್ಪ ಇಲ್ಲಿ ಮಲ್ಕೋತಾ ಇದೀಯ ನೀನು?
ಇದೇನಪ್ಪ ಈಗ ಕೇಳ್ತೀಯಾ? ಮಲ್ಗೋ ಟೈಮ್ ಅಲ್ವೇನೋ, ಅದಕ್ಕೆ ಮಲ್ಕೋತಾ ಇದ್ದೀನಿ. ಅಯ್ಯೋ ಶಿವನೇ, ನೀವಿಲ್ಲಿ ಮಲ್ಕೋಬೇಕಾ? ಸರಿ ಸರಿ ಮಲ್ಕೊಳ್ಳಿ, ನಾವು ಹೊರಗೆ ಮಲ್ಕೋತೀನಿ.
ಓ ಏನಪ್ಪ ನೀನು ಇದೆಲ್ಲ ಮಲ್ಕೊಳ್ಬೇಡ, ಡಸ್ಟ್ ಅಲರ್ಜಿ ಆಗತ್ತೆ ನಿನಗೆ. ಓ ಒಳಗೆ ಮಲ್ಕೋ, ತಣ್ಣಿ ಗಾಳಿ ಬರುತ್ತೆ. ಇಲ್ಲಿ ಮಲಗಿದ್ರೆ ನಿಂಗೆ ಸರಿಯಾಗಿ ನಿದ್ದೆ ಬರಲ್ಲಪ್ಪ.
ರೂಮ್ ತಂಪಾಗಿದ್ರೆ ನಿದ್ದೆ ಬರಲ್ಲಪ್ಪ. ಮಲಗಿದ್ರೆ ಮನಸ್ಸಿನಲ್ಲಿ ನೆಮ್ಮದಿಯನ್ನು ತಂಗಾಳಿ ಬೀಸ್ತಿರ್ಬೇಕು, ಆಗ ತನಗೆ ತಾನೇ ನಿದ್ದೆ ಬರೋದು.
ಬಾ, ಏನಪ್ಪ ನೀನು ಬರ್ತಾ ಬರ್ತಾ ಮಕ್ಳ ಥರ ಆಡ್ತಾ ಇದೀಯಾ? ನನಗೆ ಗೊತ್ತು, ಒಳಗಡೆ ಸಕ್ಕರೆ ಇದ್ದಾರೆ ಅಂತ ತಾನೇ ನೀನು ಇಲ್ಲಿ ಬಂದು ಮಲಗ್ತಾ ಇರೋದು. ಓ ಹೋಗಪ್ಪ, ಒಳಗೋಗು, ಇಬ್ರು ಕಾಂಪ್ರಮೈಸ್ ಮಾಡ್ಕೊಳ್ಳಿ. ಓ ಜೀವನ ಜೋಕಾಲಿ ಇದ್ದಂಗೆ ಕಣಪ್ಪ, ಯಾವಾಗಲೂ ಮುಂದಕ್ಕೆ ಇರೋಕ್ಕಾಗೋದಿಲ್ಲ, ಹಿಂದಕ್ಕೆ ಬಂದು ಮುಂದಕ್ಕೆ ಹೋಗ್ಬೇಕಲ್ವೇನಪ್ಪ.
ಅಂದರೆ ಈಗ ನಾನು ಹೋಗಿ ಅವಳ ಕೈ ಕಾಲು ಹಿಡಿದು ಕ್ಷಮೆ ಕೇಳಿ ಮಾತಾಡಬೇಕು ಅಂತ ಇದೆಯಾ?
ಮಾವ, ಅವ್ರು ಒಡವೆ ದುಡ್ಡು ಕೊಡ್ತೀನಿ ಅಂತ ಹೇಳಿ ಆಲ್ರೆಡಿ ಅರ್ಧ ದುಡ್ಡು ಕೊಟ್ಟಾಯ್ತು, ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲ. ಇನ್ನೂ ಯಾಕೆ ಮಾವ ನೀವು ಅತ್ತೆ ಹತ್ರ ಮಾತಾಡ್ತಿಲ್ಲ?
ಸಮಸ್ಯೆ ದುಡ್ಡಿಂದಲ್ಲಮ್ಮ, ಅವಳು ಕುಣದ್ದು.
ಅಪ್ಪ ಅದೇನೇ ಇದ್ರು ಹೋಗಿ ಮಾತಾಡಿ ಬಗೆಹರಿಸ್ಕೊಳಪ್ಪ. ಬೇಕಾದ್ರೆ ಎರಡು ಮಾತು ಬೈಯಿ, ಆದರೆ ಹಿಂಗೆಲ್ಲ ಮಾತಾಡ್ದೆಲ್ಲ ಇರ್ಬೇಡಪ್ಪ.
ಈ ಜಗಳ ಬರೀ ಅಪ್ಪ ಅಮ್ಮಂದಲ್ಲಪ್ಪ, ಮಕ್ಕಳೆಲ್ಲ ತಲೆ ಹಾಕೋಕ್ಕೆ. ಇದು ಆತ್ಮಗೌರವಕ್ಕೂ ಅಹಂಕಾರಕ್ಕೂ ಮಧ್ಯೆ ನಡೀತಾ ಇರೋ ಯುದ್ಧ. ನೀವು ಯಾರೂ ತಲೆ ಹಾಕದೇ ಇದ್ದರೆ ತುಂಬ ಒಳ್ಳೆಯದು ಕಣ್ರಪ್ಪ.
ಹಾಂ ಆಯ್ತು, ಹಿಂಗೆಲ್ಲ ಹೇಳಿ ನನ್ನ ಬಾಯಿ ಮುಚ್ಚಿಸ್ಬಿಡು. ಆಯ್ತು, ನಿನ್ಗೆ ಯಾವಾಗ ಬೇಕೋ ಹೋಗೋ ಜೊತೆ ಮಾತಾಡು, ನಾನೇನು ಹೇಳಲ್ಲ. ಇವಾಗ ಒಳಗೋಗಿ ಮಲ್ಕೋ, ಅಟ್ಲೀಸ್ಟು ಹೋಗು. ಹೋಗಪ್ಪ, ಒಳಗೋಗಿ ಮಲ್ಕೋ, ಹೋಗು.
ಬೇಡ ಕಣೋ, ನಾನು ಇಲ್ಲೇ ಆರಾಮಾಗಿದ್ದೀನಿ, ಇಲ್ಲೇ ಮಲ್ಕೋತೀನಿ.
ಮೀನಾ, ನನಗೋಸ್ಕರ ಯಾರೂ ಕಷ್ಟಪಡಬೇಕಾಗಿಲ್ಲ. ಒಳಗಡೆ ರೂಮಲ್ಲಿ ಚಳಿ ಆಗ್ತಿದೆ, ನಾನಿಲ್ಲೇ ಮಲ್ಕೋತೀನಿ. ಅವ್ರನ್ನೇ ಒಳಗಡೆ ಹೋಗಿ ಮಲ್ಕೊಳಕ್ಕೆ ಹೇಳು. ಏನು, ನಾನು ಇಲ್ಲೂ ಮಲ್ಕೋಬಾರ್ದಾ? ಸರಿ ಬಿಡು, ನಾ ಹೊರಗಡೆ ಹೋಗಿ ಮಲ್ಕೋತೀನಿ.
ಅತ್ತೆ ಹೋಗಿ, ನೀವು ಒಳಗಡೆ ಹೋಗಿ ಮಲ್ಕೊಳ್ಳಿ, ಮಾವ ಅಲ್ಲೇ ಬಂದು ಮಲ್ಕೋತಾರೆ.
ಅದೆಲ್ಲ ಏನು ಬೇಡ, ನನಗೋಸ್ಕರ ಯಾರು ಕಷ್ಟನೂ ಪಡಬೇಕಾಗಿಲ್ಲ.
ಅಪ್ಪ ನೀನು ಇಲ್ಲಿ ಮಲ್ಕೋಬೇಡ, ಇಬ್ಬರು ಒಳಗೋಗೋಣ ಬಾ. ಬಾಪ ಹೋಗೋಣ.
ಮುಟ್ಟಬೇಡ, ನಾನೇ ತಗೋತೀನಿ.
Aase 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 Aase.